ಶಾಂತಿ ಮುಳ್ಳಿಯ ದಿನಾಂಕ ಇಪ್ಪತ್ತ್ ಆರು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರತಃ ಮುಳ್ಳಿ ಬಾಪ್ತಾದ ಮಧುವನ ತಂದೆ ತಿಳಿಸುತ್ತಾರೆ ಮಧುರ ಮಕ್ಕಳೇ ಈ ಸಂಗಮ ಯುಗವು ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳುವ ಯುಗವಾಗಿದೆ ಈ ಯುಗದಲ್ಲಿ ನೀವು ಯಾವುದೇ ವಿಕರ್ಮಗಳನ್ನು ಮಾಡಬಾರದು ಅವಶ್ಯವಾಗಿ ಪಾವನರಾಗಬೇಕಾಗಿದೆ ಪ್ರಶ್ನೆ ಅತೇಂದ್ರಿಯ ಸುಖದ ಅನುಭವವು ಯಾವ ಮಕ್ಕಳಿಗೆ ಆಗುತ್ತದೆ ಉತ್ತರ ಯಾರು ಅವಿನಾಶಿ ಜ್ಞಾನರತ್ನಗಳಿಂದ ಸಂಪನ್ನವಾಗಿರುತ್ತಾರೆಯೋ ಅವರಿಗೆ ಅತೀಂದ್ರಿಯ ಸುಖದ ಅನುಭವವಾಗುತ್ತದೆ ಯಾರು ಎಷ್ಟು ಜ್ಞಾನವನ್ನು ಜೀವನದಲ್ಲಿ ಧಾರಣೆ ಮಾಡಿಕೊಳ್ಳುವರೋ ಅಷ್ಟು ಸಾವುಕಾರರಾಗುತ್ತಾರೆ ಒಂದು ವೇಳೆ ಜ್ಞಾನರತ್ನಗಳ ಧಾರಣೆಯಾಗದಿದ್ದರೆ ಅವರು ಬಡವರಾಗಿದ್ದಾರೆ ತಂದೆಯು ನಿಮಗೆ ಭೂತ ಭವಿಷ್ಯ ವರ್ತಮಾನದ ಜ್ಞಾನವನ್ನು ಕೊಟ್ಟು ತ್ರಿಕಾಲದರ್ಶಿಯನ್ನಾಗಿ ಮಾಡುತ್ತಿದ್ದಾರೆ ಗೀತೆ ಓಂ ನಮ ಶಿವಾಯ ಓಂ ಶಾಂತಿ ಯಾವುದು ಕಳೆದಿದೆಯೋ ಅಂದರೆ ಭೂತಕಾಲ ಅದು ವರ್ತಮಾನದಲ್ಲಿ ನಡೆಯುತ್ತದೆ ಅದು ನಂತರ ಭೂತಕಾಲವಾಗಿ ಬಿಡುವುದು ಇವರು ಭೂತಕಾಲದ ಗಾಯನ ಮಾಡುತ್ತಾರೆ ನೀವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿದ್ದೀರಿ ಪುರುಷೋತ್ತಮ ಶಬ್ದವನ್ನು ಅವಶ್ಯವಾಗಿ ಹಾಕಬೇಕು ನೀವು ವರ್ತಮಾನವನ್ನು ನೋಡುತ್ತಿದ್ದೀರಿ ಭೂತಕಾಲದ ಯಾವ ಗಾಯನವಿದೆಯೋ ಅದು ಈಗ ಪ್ರತ್ಯಕ್ಷದಲ್ಲಿ ನಡೆಯುತ್ತಿದೆ ಇದರಲ್ಲಿ ಯಾವುದೇ ಸಂಶಯವೂ ಬರಬಾರದು ಮಕ್ಕಳಿಗೆ ತಿಳಿದಿದೆ ಇದು ಸಂಗಮ ಯುಗವೂ ಆಗಿದೆ ಕಲಿಯುಗದ ಅಂತ್ಯವೂ ಆಗಿದೆ ಅವಶ್ಯವಾಗಿ ಸಂಗಮ ಯುಗವು ಐದು ಸಾವಿರ ವರ್ಷಗಳ ಹಿಂದೆ ಕಳೆದು ಹೋಗಿದೆ ಅದು ಈಗ ವರ್ತಮಾನದಲ್ಲಿದೆ ಈಗ ತಂದೆಯು ಬಂದಿದ್ದಾರೆ ಯಾವುದು ಭೂತಕಾಲದಲ್ಲಿ ನಡೆದಿದೆಯೋ ಅದೇ ಈಗ ಭವಿಷ್ಯದಲ್ಲಿಯೂ ಆಗುವುದು ತಂದೆಯು ರಾಜ್ಯಯೋಗವನ್ನು ಕಲಿಸುತ್ತಿದ್ದಾರೆ ನಂತರ ಸತ್ಯಯುಗದಲ್ಲಿ ರಾಜ್ಯವನ್ನು ಪಡೆಯುತ್ತೀರಿ ಈಗ ಸಂಗಮಯುಗವಾಗಿದೆ ಈ ಮಾತನ್ನು ನೀವು ಮಕ್ಕಳ ವಿನಃ ಮತ್ಯಾರೂ ತಿಳಿದಿಲ್ಲ ನೀವು ಪ್ರತ್ಯಕ್ಷದಲ್ಲಿ ರಾಜಯೋಗವನ್ನು ಕಲಿಯುತ್ತಿದ್ದೀರಿ ಇದು ಅತೀ ಸಹಜವಾಗಿದೆ ಚಿಕ್ಕವರಿರಲಿ ದೊಡ್ಡವರಿರಲಿ ಎಲ್ಲರಿಗೂ ಒಂದು ಮುಖ್ಯ ಮಾತನ್ನು ತಿಳಿಸಬೇಕಾಗಿದೆ ತಂದೆಯನ್ನು ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗುತ್ತವೆ ಈಗ ವಿಕರ್ಮಗಳು ವಿನಾಶವಾಗುವ ಸಮಯವಾಗಿದೆ ಅಂದಮೇಲೆ ಪುನಃ ವಿಕರ್ಮಗಳನ್ನು ಯಾರು ಮಾಡುವರು ಆದರೆ ಮಾಯೆಯು ವಿಕರ್ಮಗಳನ್ನು ಮಾಡಿಸಿಬಿಡುತ್ತದೆ ಪೆಟ್ಟು ಬಿತ್ತು ನನ್ನಿಂದ ಈ ಕಠಿಣ ತಪ್ಪಾಯಿತೆಂದು ತಿಳಿಯುತ್ತಾರೆ ಈ ಪತಿತ ಪಾವನ ಬನ್ನಿ ಎಂದು ಕರೆಯುತ್ತೀರಿ ಈಗ ಪಾವನರನ್ನಾಗಿ ಮಾಡಲು ಆ ತಂದೆಯೂ ಬಂದಿದ್ದಾರೆ ಅಂದ ಮೇಲೆ ಪಾವನರಾಗಬೇಕಲ್ಲವೇ ಈಶ್ವರನ ಮಕ್ಕಳಾಗಿ ಮತ್ತೆ ಪತಿತರಾಗಬಾರದು ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರರಿದ್ದರು ಭಾರತವೇ ಪಾವನವಾಗಿತ್ತು ನಿರ್ವಿಕಾರಿ ಪ್ರಪಂಚ ವಿಕಾರಿ ಪ್ರಪಂಚವೆಂದು ಹಾಡುತ್ತಾರೆ ಅವರು ಸಂಪೂರ್ಣ ನಿರ್ವೀಕಾರಿಗಳು ನಾವು ವಿಕಾರಿಗಳಾಗಿದ್ದೇವೆ ಏಕೆಂದರೆ ನಾವು ವಿಕಾರದಲ್ಲಿ ಹೋಗುತ್ತೇವೆ ವಿಕಾರದ ಹೆಸರೇ ಕೆಟ್ಟದಾಗಿದೆ ಬಂದು ಪಾವನ ಮಾಡಿ ಎಂದು ಪತೀತರೆ ಕರೆಯುತ್ತಾರೆ ಕ್ರೋಧಿಗಳು ಕರೆಯುವುದಿಲ್ಲ ತಂದೆಯೂ ಸಹ ಪುನಃ ಡ್ರಾಮಾನುಸಾರ ಬರುತ್ತಾರೆ ಇದರಲ್ಲಿ ಸ್ವಲ್ಪವೂ ಅಂತರವಾಗುವುದಿಲ್ಲ ಯಾವುದು ಕಳೆದು ಹೋಗಿದೆಯೋ ಅದು ವರ್ತಮಾನದಲ್ಲಿ ನಡೆಯುತ್ತಿದೆ ಭೂತ ಭವಿಷ್ಯ ವರ್ತಮಾನವನ್ನು ತಿಳಿದುಕೊಳ್ಳುವುದಕ್ಕೆ ತ್ರಿಕಾಲದರ್ಶಿ ಎಂದು ಹೇಳಲಾಗುತ್ತದೆ ಇದನ್ನು ನೆನಪಿಟ್ಟುಕೊಳ್ಳಬೇಕಾಗಿದೆ ಇವು ಬಹಳ ಪರಿಶ್ರಮದ ಮಾತುಗಳಾಗಿವೆ ಪದೇ ಪದೇ ಮರೆತು ಹೋಗುತ್ತೀರಿ ಇಲ್ಲವಾದರೆ ನೀವು ಮಕ್ಕಳಿಗೆ ಎಷ್ಟೊಂದು ಅತೇಂದ್ರಿಯ ಸುಖವಿರಬೇಕು ಇಲ್ಲಿ ನೀವು ಅವಿನಾಶಿ ಜ್ಞಾನಧನದಿಂದ ಬಹಳ ಬಹಳ ಸಾವುಕಾರರಾಗುತ್ತಿದ್ದೀರಿ ಯಾರದು ಎಷ್ಟು ಧಾರಣೆಯಾಗಿದೆಯೋ ಅವರು ಬಹಳ ಸಾವುಕಾರರಾಗುತ್ತಿದ್ದಾರೆ ಆದರೆ ಹೊಸ ಪ್ರಪಂಚಕ್ಕಾಗಿ ನಿಮಗೆ ತಿಳಿದಿದೆ ನಾವು ಏನೆಲ್ಲವನ್ನು ಮಾಡುತ್ತೇವೆಯೋ ಅದು ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ಆಗಿದೆ ತಂದೆಯು ಹೊಸ ಪ್ರಪಂಚದ ಸ್ಥಾಪನೆ ಹಳೆಯ ಪ್ರಪಂಚದ ವಿನಾಶ ಮಾಡುವುದಕ್ಕಾಗಿಯೇ ಬರುತ್ತಾರೆ ಕಲ್ಪದ ಇಂದಿನಂತೆ ಚಾಚು ತಪ್ಪದೆ ನಡೆಯುವುದು ನೀವು ಮಕ್ಕಳು ಸಹ ನೋಡುತ್ತೀರಿ ಪ್ರಾಕೃತಿಕ ವಿಕೋಪಗಳು ಆಗಲಿದೆ ಭೂಕಂಪಗಳಾಯಿತೆಂದರೆ ಸಮಾಪ್ತಿ ಭಾರತದಲ್ಲಿ ಎಷ್ಟೊಂದು ಭೂಕಂಪಗಳಾಗುವುದು ಇವೆಲ್ಲವೂ ಆಗಲೇಬೇಕಾಗಿದೆ ಕಲ್ಪದ ಹಿಂದೆಯೂ ಆಗಿತ್ತು ಆದ್ದರಿಂದಲೇ ಚಿನ್ನದ ದ್ವಾರಿಕಾ ಕೆಳಗೆ ಹೊರಟು ಹೋಗಿತ್ತೆಂದು ಹೇಳುತ್ತಾರೆ ಎಂದು ನಾವು ಹೇಳುತ್ತೇವೆ ಮಕ್ಕಳೇ ಈ ಜ್ಞಾನವನ್ನು ಬುದ್ಧಿಯಲ್ಲಿ ಚೆನ್ನಾಗಿ ಕುಳ್ಳರಿಸಬೇಕು ನಾವು ಐದು ಸಾವಿರ ವರ್ಷಗಳ ಹಿಂದೆಯೂ ಈ ಜ್ಞಾನವನ್ನು ತೆಗೆದುಕೊಂಡಿದ್ದೆವು ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಿಲ್ಲ ಬಾಬಾ ಐದು ಸಾವಿರ ವರ್ಷಗಳ ಮೊದಲು ಸಹ ನಾವು ಈ ಜ್ಞಾನವನ್ನು ಪಡೆದುಕೊಂಡಿದ್ದೆವು ನಾವು ಅನೇಕ ಬಾರಿ ತಮ್ಮಿಂದ ಆಸ್ತಿಯನ್ನು ತೆಗೆದುಕೊಂಡಿದ್ದೇವೆ ಅದನ್ನು ಲೆಕ್ಕ ಬಿಡಲು ಸಾಧ್ಯವಿಲ್ಲ ನೀವು ಎಷ್ಟೋ ಬಾರಿ ವಿಶ್ವದ ಮಾಲೀಕರಾಗುತ್ತೀರಿ ಮತ್ತು ಬಿಕಾರಿಗಳಾಗುತ್ತೀರಿ ಈ ಸಮಯದಲ್ಲಿಯೇ ಭಾರತವು ಸಂಪೂರ್ಣ ಬಿಕಾರಿಯಾಗಿದೆ ಡ್ರಾಮಾದ ಪ್ಲಾನ್ ಅನುಸಾರ ಇಂದು ನೀವು ಬರೆಯುತ್ತೀರಿ ಅವರು ಡ್ರಾಮ ಶಬ್ದವನ್ನು ಹೇಳುವುದಿಲ್ಲ ಅವರ ಯೋಜನೆಯೇ ಬೇರೆಯಾಗಿದೆ ನೀವು ಹೇಳುತ್ತೀರಿ ಡ್ರಾಮದ ಪ್ಲಾನ್ ಅನುಸಾರ ನಾವು ಪುನಃ ಐದು ಸಾವಿರ ವರ್ಷಗಳ ಹಿಂದಿನಂತೆ ಸ್ಥಾಪನೆ ಮಾಡುತ್ತಿದ್ದೇವೆ ಕಲ್ಪದ ಹಿಂದೆ ಯಾವ ಕರ್ತವ್ಯವನ್ನು ಮಾಡಿದ್ದೇವೆಯೋ ಅದನ್ನು ಈಗಲೂ ಶ್ರೀಮತದನುಸಾರ ಮಾಡುತ್ತೇವೆ ಶ್ರೀಮತದ ಮೂಲಕವೇ ಶಕ್ತಿಯನ್ನು ಪಡೆಯುತ್ತೇವೆ ಶಿವಶಕ್ತಿಯ ಹೆಸರು ಇದೆಯಲ್ಲವೇ ಅಂದಾಗ ನೀವು ಶಿವಶಕ್ತಿಯರ ದೇವಿಯರಾಗಿದ್ದೀರಿ ಅವರದು ಮಂದಿರದಲ್ಲಿಯೂ ಪೂಜೆಯೂ ನಡೆಯುತ್ತದೆ ನೀವು ದೇವಿಯರಾಗಿದ್ದೀರಿ ನಂತರ ನೀವು ವಿಶ್ವದ ರಾಜ್ಯವನ್ನು ಪಡೆಯುತ್ತೀರಿ ಜಗದಾಂಬೆಯನ್ನು ನೋಡಿ ಎಷ್ಟೊಂದು ಪೂಜೆ ನಡೆಯುತ್ತದೆ ಅನೇಕ ಹೆಸರುಗಳನ್ನಿಟ್ಟಿದ್ದಾರೆ ವಾಸ್ತವದಲ್ಲಿ ಅವರು ಒಬ್ಬರೇ ಆಗಿದ್ದಾರೆ ಹೇಗೆ ತಂದೆಯೂ ಸಹ ಒಬ್ಬರೇ ಆಗಿದ್ದಾರೆ ಹಾಗೆಯೇ ನೀವು ಸಹ ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತೀರಿ ಆದ್ದರಿಂದ ನಿಮ್ಮ ಪೂಜೆಯೂ ನಡೆಯುತ್ತದೆ ಅನೇಕ ದೇವಿಯರಿದ್ದಾರೆ ಲಕ್ಷ್ಮಿಗೆ ಎಷ್ಟೊಂದು ಪೂಜೆ ಮಾಡುತ್ತಾರೆ ದೀಪಾವಳಿಯಂದು ಲಕ್ಷ್ಮಿಗೆ ಪೂಜೆ ಮಾಡುತ್ತಾರೆ ಅವರು ಮುಖ್ಯವಾದರು ಮಹಾರಾಜ ಮಹಾರಾಣಿ ಇಬ್ಬರನ್ನು ಸೇರಿಸಿ ಮಹಾಲಕ್ಷ್ಮಿ ಎಂದು ಹೇಳುತ್ತಾರೆ ಅದರಲ್ಲಿ ಇಬ್ಬರೂ ಬಂದು ಬಿಡುತ್ತಾರೆ ನಾನು ಸಹ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುತ್ತಿದ್ದೆನು ಹಣವು ಬಹಳ ವೃದ್ಧಿಯಾಯಿತೆಂದರೆ ಮಹಾಲಕ್ಷ್ಮಿಯ ಕೃಪೆ ಎಂದು ತಿಳಿದು ಪ್ರತಿ ವರ್ಷ ಪೂಜೆ ಮಾಡುತ್ತಾರೆ ಅವರಿಂದ ಹಣವನ್ನು ಕೇಳುತ್ತಾರೆ ಆದರೆ ದೇವಿಯಿಂದ ಏನು ಕೇಳುವುದು ನೀವು ಸಂಗಮಯುಗಿ ದೇವಿಯರು ಸ್ವರ್ಗದ ವರದಾನವನ್ನು ನೀಡುವವರಾಗಿದ್ದೀರಿ ದೇವಿಯರಿಂದ ಎಲ್ಲ ಸ್ವರ್ಗದ ಕಾಮನೆಗಳು ಈಡೇರುತ್ತವೆ ಎಂದು ಮನುಷ್ಯರಿಗೆ ತಿಳಿದಿಲ್ಲ ನೀವು ದೇವಿಯರಲ್ಲವೇ ಮನುಷ್ಯರಿಗೆ ಜ್ಞಾನ ದನವನ್ನು ಮಾಡುತ್ತೀರಿ ಅದರಿಂದ ಎಲ್ಲ ಕಾಮನೆಗಳು ಪೂರೈಸುತ್ತವೆ ಕಾಯಿಲೆ ಇತ್ಯಾದಿ ಆದಾಗ ತಾಯಿ ಇದನ್ನು ಸರಿಪಡಿಸು ರಕ್ಷಣೆ ಮಾಡು ಎಂದು ದೇವಿಯರಿಗೆ ಹೇಳುತ್ತಾರೆ ಅನೇಕ ಪ್ರಕಾರದ ದೇವಿಯರಿದ್ದಾರೆ ನೀವು ಸಂಗಮ ಯುಗದ ಶಿವಶಕ್ತಿ ದೇವಿಯರಾಗಿದ್ದೀರಿ ನೀವೇ ಸ್ವರ್ಗದ ವರದಾನವನ್ನು ನೀಡುತ್ತೀರಿ ತಂದೆಯೂ ಕೊಡುತ್ತಾರೆ ಮಕ್ಕಳು ಕೊಡುತ್ತೀರಿ ಮಹಾಲಕ್ಷ್ಮಿಯನ್ನು ತೋರಿಸುತ್ತಾರೆ ನಾರಾಯಣನನ್ನು ಗುಪ್ತ ಮಾಡಿಬಿಡುತ್ತಾರೆ ತಂದೆಯು ನೀವು ಮಕ್ಕಳ ಪ್ರಭಾವವನ್ನು ಇಷ್ಟೊಂದು ಹೆಚ್ಚಿಸುತ್ತಾರೆ ದೇವಿಯರು ಇಪ್ಪತ್ತೊಂದು ಜನ್ಮಗಳಿಗಾಗಿ ಸುಖದ ಎಲ್ಲ ಕಾಮನೆಗಳನ್ನು ಪೂರೈಸುತ್ತೀರಿ ಲಕ್ಷ್ಮಿಯಿಂದ ಹಣ ಕೇಳುತ್ತಾರೆ ಹಣಕ್ಕಾಗಿಯೇ ಮನುಷ್ಯರು ಒಳ್ಳೆಯ ಉದ್ಯೋಗ ವ್ಯವಹಾರವನ್ನು ಮಾಡುತ್ತಾರೆ ನಿಮ್ಮನ್ನು ತಂದೆಯು ಬಂದು ಇಡೀ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ ಅಪಾರ ಧನವನ್ನು ಕೊಡುತ್ತಾರೆ ಶ್ರೀ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರು ಈಗ ಕಂಗಾಲರಾಗಿದ್ದಾರೆ ರಾಜ್ಯಭಾರ ಮಾಡಿದ ನಂತರ ನಿಧಾನ ನಿಧಾನವಾಗಿ ಇಳಿಯುವ ಕಲೆಯಾಗುತ್ತದೆ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ಕಲೆಗಳು ಕಡಿಮೆಯಾಗುತ್ತಾ ಆಗುತ್ತಾ ಈಗ ನೋಡಿ ಯಾವ ಸ್ಥಿತಿಯಾಗಿ ಬಿಟ್ಟಿದೆ ಇದು ಹೊಸ ಮಾತಲ್ಲ ಪ್ರತಿ ಐದು ಸಾವಿರ ವರ್ಷಗಳ ನಂತರ ಚಕ್ರವು ಸುತ್ತುತ್ತಿರುತ್ತದೆ ಈಗ ಭಾರತವು ಎಷ್ಟು ಕಂಗಾಲಾಗಿದೆ ರಾವಣ ರಾಜ್ಯವಾಗಿದೆ ಭಾರತವು ಎಷ್ಟು ಶ್ರೇಷ್ಠವಾಗಿತ್ತು ಈಗ ಕನಿಷ್ಠ ಸ್ಥಿತಿಯಲ್ಲಿದೆ ಕನಿಷ್ಠವಾಗದಂತೆ ನಂಬರ್ ಒನ್ನಲ್ಲಿ ಹೇಗೆ ಬರುವುದು ಲೆಕ್ಕವಿದೆಯಲ್ಲವೇ ನಿಧಾನವಾಗಿ ಒಂದು ವೇಳೆ ವಿಚಾರ ಸಾಗರ ಮಂಥನ ಮಾಡಿದ್ದೇ ಆದರೆ ತಾನಾಗಿಯೇ ಬುದ್ಧಿಯಲ್ಲಿ ಬಂದು ಬಿಡುತ್ತದೆ ಎಷ್ಟು ಮಧುರಾತಿ ಮಧುರ ಮಾತುಗಳಾಗಿವೆ ಈಗಂತೂ ನೀವು ನೋಡಿ ನೀವು ಇಡೀ ಸೃಷ್ಟಿ ಚಕ್ರವನ್ನು ಅರಿತುಕೊಂಡಿದ್ದೀರಿ ವಿದ್ಯೆಯನ್ನು ಕೇವಲ ಶಾಲೆಯಲ್ಲಿಯೇ ಓದುವುದಿಲ್ಲ ಶಿಕ್ಷಕರು ಮನೆಯಲ್ಲಿ ಓದುವುದಕ್ಕಾಗಿ ಪಾಠವನ್ನು ಕೊಡುತ್ತಾರೆ ಅದಕ್ಕೆ ವರ್ಕ್ ಎಂದು ಹೇಳುತ್ತಾರೆ ತಂದೆಯೂ ಸಹ ನಿಮಗೆ ಮನೆಗಾಗಿ ವಿದ್ಯೆಯನ್ನು ಕೊಡುತ್ತಾರೆ ಅಂದರೆ ವರ್ಕ್ ಕೊಡುತ್ತಾರೆ ದಿನದಲ್ಲಿ ಬಲೆ ಉದ್ಯೋಗ ವ್ಯವಹಾರಗಳನ್ನು ಮಾಡಿ ಶರೀರ ನಿರ್ವಹಣೆಯನ್ನಂತೂ ಮಾಡಲೇಬೇಕಾಗಿದೆ ಅಮೃತ ವೇಳೆಯಲ್ಲಿ ಎಲ್ಲರಿಗೂ ಸಮಯವಿರುತ್ತದೆ ಬೆಳಗ್ಗೆ ಬೆಳಗ್ಗೆ ಎರಡು ಮೂರು ಗಂಟೆಗೂ ಸಮಯ ಚೆನ್ನಾಗಿರುತ್ತದೆ ಆ ಸಮಯದಲ್ಲಿ ಎದ್ದು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡಿ ಉಳಿದಂತೆ ಈ ವಿಕಾರಗಳೇ ನಿಮ್ಮನ್ನು ಆದಿ ಮಧ್ಯ ಅಂತ್ಯ ದುಃಖಿಯನ್ನಾಗಿ ಮಾಡಿದೆ ರಾವಣನನ್ನು ಸುಡುತ್ತಾರೆ ಆದರೆ ಇದರ ಅರ್ಥವನ್ನು ತಿಳಿದುಕೊಂಡಿಲ್ಲ ಹಾಗೆಯೇ ರಾವಣನನ್ನು ಸುಡುವ ಪದ್ಧತಿಯು ಪರಂಪರೆಯಿಂದ ನಡೆದು ಬಂದಿದೆ ಡ್ರಾಮಾನುಸಾರ ಇದು ನಿಗದಿಯಾಗಿದೆ ರಾವಣನನ್ನು ಸಾಯಿಸುತ್ತಾ ಬಂದಿದ್ದಾರೆ ಆದರೆ ರಾವಣನು ಸಾಯುವುದೇ ಇಲ್ಲ ಈ ರಾವಣನು ಸುಡುವುದು ಯಾವಾಗ ಕೊನೆಗೊಳ್ಳುವುದೆಂದು ನಿಮಗೆ ತಿಳಿದಿದೆ ನೀವೀಗ ಸತ್ಯಸತ್ಯವಾದ ಸತ್ಯನಾರಾಯಣನ ಕಥೆಯನ್ನು ಕೇಳುತ್ತೀರಿ ನಿಮಗೆ ತಿಳಿದಿದೆ ಈಗ ತಂದೆಯಿಂದ ನಮಗೆ ಆಸ್ತಿಯೂ ಸಿಗುತ್ತದೆ ತಂದೆಯನ್ನು ಅರಿತುಕೊಳ್ಳದ ಕಾರಣವೇ ಎಲ್ಲರೂ ನಿರ್ಧನಿಕರಾಗಿದ್ದಾರೆ ಯಾವ ತಂದೆಯು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆಯೋ ಅವರನ್ನೇ ತಿಳಿದುಕೊಂಡಿಲ್ಲ ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ ಏಣಿಯ ಹಿಡಿಯುತ್ತಾ ತಮೋ ಪ್ರಧಾನರಾದಾಗಲೇ ತಂದೆಯು ಬರುವರು ಆದರೆ ತಮ್ಮನ್ನು ತಮೋ ಪ್ರಧಾನರೆಂದು ತಿಳಿಯುತ್ತಾರೆಯೇ ತಂದೆಯು ತಿಳಿಸುತ್ತಾರೆ ಈ ಸಮಯದಲ್ಲಿ ಇಡೀ ವೃಕ್ಷವು ಜಡಜೀಭೂತ ಸ್ಥಿತಿಯನ್ನು ಹೊಂದಿದೆ ಒಬ್ಬರು ಸತೋಪ್ರಧಾನರಿಲ್ಲ ಸತೋಪ್ರಧಾನರಿರುವುದೇ ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಈಗ ಪ್ರಧಾನರಿದ್ದಾರೆ ತಂದೆಯೇ ಬಂದು ನೀವು ಮಕ್ಕಳನ್ನು ಅಜ್ಞಾನ ನಿದ್ರೆಯಿಂದ ಏರಿ ಏಳಿಸುತ್ತಾರೆ ನಂತರ ನೀವು ಅನ್ಯರನ್ನು ಜಾಗೃತಗೊಳಿಸುತ್ತೀರಿ ಜಾಗೃತರಾಗುತ್ತಿರುತ್ತಾರೆ ಹೇಗೆ ಮನುಷ್ಯರು ಮರಣ ಹೊಂದಿದಾಗ ಬೆಳಕಿನಲ್ಲಿ ಬರಲೆಂದು ಅವರ ಪಕ್ಕದಲ್ಲಿ ದೀಪವನ್ನು ಬೆಳಗಿಸುತ್ತಾರೆ ಈಗಂತೂ ಘೋರ ಅಂಧಕಾರವಿದೆ ಆತ್ಮಗಳು ಹಿಂತಿರುಗಿ ತಮ್ಮ ಮನೆಗೆ ಹೋಗಲು ಸಾಧ್ಯವಿಲ್ಲ ಬಲೆ ದುಃಖದಿಂದ ಬಿಡುಗಡೆಯಾಗಬೇಕೆಂದು ಮನಸ್ಸಾಗುತ್ತದೆ ಆದರೆ ಒಬ್ಬರು ಬಿಡುಗಡೆಯಾಗಲು ಸಾಧ್ಯವಿಲ್ಲ ಯಾವ ಮಕ್ಕಳಿಗೆ ಪುರುಷೋತ್ತಮ ಸಂಗಮ ಯುಗದ ಸ್ಮೃತಿ ಇರುವುದೋ ಅವರು ಜ್ಞಾನರತ್ನಗಳ ದಾನ ಮಾಡದೆ ಇರಲು ಸಾಧ್ಯವಿಲ್ಲ ಹೇಗೆ ಮನುಷ್ಯರು ಪುರುಷೋತ್ತಮ ಮಾಸದಲ್ಲಿ ಬಹಳ ದಾನ ಪುಣ್ಯ ಮಾಡುತ್ತಾರೆ ಹಾಗೆಯೇ ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ನೀವು ಜ್ಞಾನ ರತ್ನಗಳ ದಾನ ಮಾಡಬೇಕಾಗಿದೆ ಇದು ಸಹ ನಿಮಗೆ ತಿಳಿದಿದೆ ಸ್ವಯಂ ಪರಂಪಿತ ಪರಮಾತ್ಮನೇ ಓದಿಸುತ್ತಿದ್ದಾರೆ ಕೃಷ್ಣನ ಮಾತಿಲ್ಲ ಕೃಷ್ಣನು ಸತ್ಯಯುಗದ ಮೊದಲ ರಾಜಕುಮಾರನಾಗಿದ್ದಾನೆ ನಂತರ ಪುನರ್ಜನ್ಮವನ್ನು ತೆಗೆದುಕೊಳ್ಳುತ್ತಾ ಬರುತ್ತಾನೆ ತಂದೆಯು ಭೂತ ಭವಿಷ್ಯ ವರ್ತಮಾನದ ರಹಸ್ಯವನ್ನು ತಿಳಿಸಿದ್ದಾರೆ ನೀವು ತ್ರಿಕಾಲದರ್ಶಿಗಳಾಗುತ್ತೀರಿ ತಂದೆಯ ವಿನಃ ನಿಮ್ಮನ್ನು ತ್ರಿಕಾಲದರ್ಶಿಗಳನ್ನಾಗಿ ಮತ್ಯಾರೋ ಮಾಡಲು ಸಾಧ್ಯವಿಲ್ಲ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವು ತಂದೆಯ ಬಹ ಬಳಿಯಷ್ಟೇ ಇದೆ ತಂದೆಯನ್ನು ಜ್ಞಾನ ಸಾಗರನೆಂದು ಕರೆಯಲಾಗುತ್ತದೆ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನೆಂದೇ ಗಾಯನವಿದೆ ಅವರೇ ರಚಯಿತನಾಗಿದ್ದಾರೆ ಎವೆನ್ಲಿ ಗಾಡ್ ದ ಶಬ್ದವು ಬಹಳ ಸ್ಪಷ್ಟವಾಗಿದೆ ಸ್ವರ್ಗ ಸ್ಥಾಪನೆ ಮಾಡುವವರು ಶಿವ ಜಯಂತಿಯನ್ನು ಆಚರಿಸುತ್ತಾರೆ ಆದರೆ ಅವರು ಯಾವಾಗ ಬಂದರೂ ಏನನ್ನು ಮಾಡಿದರೂ ಏನೂ ಗೊತ್ತಿಲ್ಲ ಜಯಂತಿಯ ಅರ್ಥವನ್ನೇ ತಿಳಿದುಕೊಂಡಿಲ್ಲವೆಂದರೆ ಅದನ್ನು ಆಚರಿಸಿ ಏನು ಮಾಡುವರು ಇದೆಲ್ಲವೂ ಸಹ ನಾಟಕದಲ್ಲಿದೆ ಈ ಸಮಯದಲ್ಲಿಯೇ ನೀವು ಮಕ್ಕಳು ನಾಟಕದ ಆದಿ ಮಧ್ಯ ಅಂತ್ಯವನ್ನು ಅರಿತುಕೊಂಡಿದ್ದೀರಿ ಮತ್ತೆಂದೂ ಇಲ್ಲ ಯಾವಾಗ ತಂದೆಯು ಬರುವರೋ ಆಗಲೇ ಅರಿತುಕೊಳ್ಳುತ್ತೀರಿ ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಹೇಗೆ ಸುತ್ತುತ್ತದೆ ಎಂಬುದು ಈಗ ನಿಮಗೆ ಸ್ಮೃತಿ ಬಂದಿದೆ ಭಕ್ತಿ ಮಾರ್ಗದಲ್ಲಿ ಏನಿದೆಯೋ ಅದರಿಂದ ನಿಮಗೆ ಸಿಗುವುದು ಏನೂ ಇಲ್ಲ ಎಷ್ಟೊಂದು ಮಂದಿ ಭಕ್ತರು ಜನಸಂದನಿಯಲ್ಲಿ ಬಹಳ ಕಷ್ಟಪಡಲು ಹೋಗುತ್ತಾರೆ ತಂದೆಯು ನಿಮ್ಮನ್ನು ಅದೆಲ್ಲದರಿಂದ ಬಿಡಿಸಿದ್ದರು ನೀವೀಗ ತಿಳಿದುಕೊಂಡಿದ್ದೀರಿ ನಾವು ಶ್ರೀಮತದನುಸಾರ ಪುನಃ ಭಾರತವನ್ನು ಶ್ರೇಷ್ಠವನ್ನಾಗಿ ಮಾಡುತ್ತಿದ್ದೇವೆ ಶ್ರೀಮತದಿಂದಲೇ ಶ್ರೇಷ್ಠರಾಗುತ್ತೀರಿ ಶ್ರೀಮತವು ಸಂಗಮ ಯುಗದಲ್ಲಿಯೇ ಸಿಗುತ್ತದೆ ನಾವು ಯಾರಾಗಿದ್ದೇವೆ ಈಗ ಈ ರೀತಿ ಹೇಗಾದೆವು ಎಂಬುದನ್ನು ನೀವು ಯಥಾರ್ಥ ರೀತಿಯಿಂದ ತಿಳಿದುಕೊಂಡಿದ್ದೀರಿ ಈಗ ಪುನಃ ಪುರುಷಾರ್ಥ ಮಾಡುತ್ತಿದ್ದೀರಿ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ಒಂದು ವೇಳೆ ಅನುರ್ತಿನರಾಗುತ್ತೀರೆಂದರೆ ತಂದೆಗೆ ಸಮಾಚಾರ ತಿಳಿಸಿ ಆಗ ತಂದೆಯು ಪುನಃ ಎದ್ದು ನಿಲ್ಲಲು ಎಚ್ಚರಿಕೆಯನ್ನು ಕೊಡುತ್ತಾರೆ ಎಂದೂ ಸಹ ಅನುರ್ತಿನರಾಗಿ ಕುಳಿತು ಬಿಡಬಾರದು ಪುನಃ ಎದ್ದು ನಿಂತುಕೊಳ್ಳಿ ಚಿಕಿತ್ಸೆ ಕೊಡಿ ಸಜ್ಜನ್ ಕುಳಿತಿದ್ದಾರಲ್ಲವೇ ತಂದೆಯು ತಿಳಿಸುತ್ತಾರೆ ಐದು ಅಂತಸ್ತಿನಿಂದ ಬೀಳುವುದು ಮತ್ತು ಎರಡನೇ ಅಂತಸ್ತಿನಿಂದ ಬೀಳುವುದರಲ್ಲಿ ಇಷ್ಟೊಂದು ಅಂತರವಿದೆ ಕಾಮ ವಿಕಾರವು ಐದನೇ ಅಂತಸ್ತಾಗಿದೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಕಾಮ ಮಹಾಶತ್ರುವಾಗಿದೆ ಅದೇ ನಿಮ್ಮನ್ನು ಪತಿತರನ್ನಾಗಿ ಮಾಡಿದೆ ಈಗ ಪಾವನರಾಗಿ ಪತಿತ ಪಾವನ ತಂದೆಯು ಬಂದು ಪಾವನರನ್ನಾಗಿ ಮಾಡುತ್ತಾರೆ ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ಮಾಡುತ್ತಾರೆ ಕಲಿಯುಗದ ಅಂತ್ಯ ಮತ್ತು ಸಂಗಮ ಯುಗದ ಆದಿಯ ಇದು ಸಂಗಮ ಯುಗವಾಗಿದೆ ಮಕ್ಕಳಿಗೆ ಗೊತ್ತಿದೆ ತಂದೆಯು ಈಗ ಸಸಿಯನ್ನು ನಾಟಿ ಮಾಡುತ್ತಿದ್ದಾರೆ ಅದರ ನಂತರ ಪೂರ್ಣ ವೃಕ್ಷವು ಬೆಳವಣಿಗೆಯಾಗುವುದು ಬ್ರಾಹ್ಮಣರ ವೃಕ್ಷವು ವೃದ್ಧಿಯಾಗುವುದು ನಂತರ ಸೂರ್ಯವಂಶಿ ಮತ್ತು ಚಂದ್ರವಂಶದಲ್ಲಿ ಹೋಗಿ ಸುಖವನ್ನು ಅನುಭವಿಸುವಿರಿ ಎಷ್ಟು ಸಹಜವಾಗಿ ತಿಳಿಸಿಕೊಡುತ್ತಾರೆ ಒಂದು ವೇಳೆ ಮುರಳಿ ಸಿಗಲಿಲ್ಲವೆಂದರೆ ತಂದೆಯನ್ನು ನೆನಪು ಮಾಡಿ ಇದನ್ನು ಬುದ್ಧಿಯಲ್ಲಿ ಪಕ್ಕಾ ಮಾಡಿಕೊಳ್ಳಿ ಶಿವ ತಂದೆಯು ನಮಗೆ ಬ್ರಹ್ಮ ತಂದೆಯ ತನುವಿನ ಮೂಲಕ ತಿಳಿಸುತ್ತಾರೆ ನನ್ನನ್ನು ನೆನಪು ಮಾಡಿದರೆ ನೀವು ವಿಷ್ಣುವಿನ ಮನೆತನದಲ್ಲಿ ಬರುತ್ತೀರಿ ಎಲ್ಲವೂ ಪುರುಷಾರ್ಥದ ಮೇಲೆ ಆಧಾರಿತವಾಗಿದೆ ಕಲ್ಪ ಕಲ್ಪವು ಯಾವ ಪುರುಷಾರ್ಥವನ್ನು ಮಾಡಿದ್ದೀರೋ ಚಾಚು ತಪ್ಪದೆ ಅದೇ ನಡೆಯುವುದು ಅರ್ಧಕಲ್ಪ ದೇಹಾಭಿಮಾನಿಯಾಗಿದ್ದೀರಿ ಈಗ ದೇಹಿ ಅಭಿಮಾನಿಯಾಗುವ ಸಂಪೂರ್ಣ ಪುರುಷಾರ್ಥ ಮಾಡಿ ಇದರಲ್ಲಿ ಪರಿಶ್ರಮವಿದೆ ವಿದ್ಯೆಯು ಸಹಜವಾಗಿದೆ ಆದರೆ ಮುಖ್ಯವಾದದ್ದು ಪಾವನರಾಗುವ ಮಾತಾಗಿದೆ ತಂದೆಯನ್ನು ಮರೆಯುವುದು ಅತೀ ದೊಡ್ಡ ತಪ್ಪಾಗಿದೆ ದೇಹಾಭಿಮಾನದಲ್ಲಿ ಬರುವುದರಿಂದಲೇ ಮರೆತು ಹೋಗುತ್ತೀರಿ ಶರೀರ ನಿರ್ವಾಣಾರ್ಥವಾಗಿ ಉದ್ಯೋಗ ವ್ಯವಹಾರಗಳನ್ನು ಬಲೆ ಎಂಟು ಗಂಟೆಗಳ ಸಮಯ ಮಾಡಿ ಉಳಿದ ಎಂಟು ಗಂಟೆ ನೆನಪಿನಲ್ಲಿರುವ ಪುರುಷಾರ್ಥ ಮಾಡಬೇಕಾಗಿದೆ ಆ ಸ್ಥಿತಿಯು ಅಷ್ಟು ಬೇಗನೆ ಬರುವುದಿಲ್ಲ ಅಂತಿಮದಲ್ಲಿ ಯಾವಾಗ ಈ ಸ್ಥಿತಿಯನ್ನು ಹೊಂದುವಿರೋ ಆಗ ವಿನಾಶವಾಗುವುದು ಕರ್ಮಾತೀತ ಸ್ಥಿತಿಯಾಯಿತೆಂದರೆ ಮತ್ತೆ ಈ ಸ್ಥಿತಿಯು ನಿಲ್ಲುವುದಿಲ್ಲ ಇದನ್ನು ಬಿಟ್ಟು ಬಿಡುತ್ತೀರಿ ಏಕೆಂದರೆ ಆತ್ಮವು ಪವಿತ್ರವಾಗಿ ಬಿಟ್ಟಿತಲ್ಲವೇ ಯಾವಾಗ ನಂಬರ್ ವಾರ್ ಕರ್ಮಾತೀತ ಸ್ಥಿತಿಯಾಗುವುದೋ ಆಗ ಯುದ್ಧವು ಪ್ರಾರಂಭವಾಗುವುದು ಅಲ್ಲಿಯವರೆಗೆ ರಿಹರ್ಸಲ್ ಆಗುತ್ತಾ ಇರುವುದು ಒಳ್ಳೆಯದು ಮಧುರಾತಿ ಮಧುರಾ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಯ ಬಾಪ್ದಾದರವರಿಗೆ ಆತ್ಮೀಯ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಮುಖ್ಯ ಸಾರ ಮೊದಲನೇ ಪಾಯಿಂಟು ಈ ಪುರುಷೋತ್ತಮ ಮಾಸದಲ್ಲಿ ಅವಿನಾಶಿ ಜ್ಞಾನ ರತ್ನಗಳ ದಾನ ಮಾಡಬೇಕಾಗಿದೆ ಅಮೃತ ವೇಳೆ ಹೆದ್ದು ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ ಶ್ರೀಮತದನುಸಾರ ಶರೀರ ನಿರ್ವಹಣೆ ಮಾಡುತ್ತಲೂ ತಂದೆಯು ಯಾವ ಓಮರ್ ಕೊಟ್ಟಿದ್ದಾರೆಯೋ ಅದನ್ನು ಅವಶ್ಯವಾಗಿ ಮಾಡಬೇಕಾಗಿದೆ ಎರಡನೇ ಪಾಯಿಂಟು ಪುರುಷಾರ್ಥದಲ್ಲಿ ಎಂದಾದರೂ ಅಡಚಣೆ ಬಂದರೆ ತಂದೆಗೆ ಸಮಾಚಾರವನ್ನು ತಿಳಿಸಿ ಶ್ರೀಮತವನ್ನು ತೆಗೆದುಕೊಳ್ಳಬೇಕಾಗಿದೆ ತಜ್ಞರಿಗೆ ಎಲ್ಲವನ್ನೂ ತಿಳಿಸಬೇಕಾಗಿದೆ ವಿಕರ್ಮ ವಿನಾಶ ಮಾಡಿಕೊಳ್ಳುವ ಸಮಯದಲ್ಲಿ ಯಾವುದೇ ವಿಕರ್ಮ ಮಾಡಬಾರದು ಮರದಾನ ಅಖಂಡ ಯೋಗದ ವಿಧಿಯ ಮೂಲಕ ಅಖಂಡ ಪೂಜ್ಯರಾಗುವಂಥವರು ಶ್ರೇಷ್ಠ ಮಹಾನ್ ಆತ್ಮಭವ ವಿವರಣೆ ಇತ್ತೀಚೆಗೆ ಯಾರು ಮಹಾನ್ ಆತ್ಮರುಗಳು ಎಂದು ಕರೆಸಿಕೊಳ್ಳುತ್ತಾರೆ ಅವರ ಹೆಸರುಗಳಲ್ಲಿ ಅಖಂಡ ನಂದ ಇತ್ಯಾದಿ ಇಟ್ಟುಕೊಳ್ಳುತ್ತಾರೆ ಆದರೆ ಎಲ್ಲದರಲ್ಲಿಯೂ ಅಖಂಡ ಸ್ವರೂಪರಂತೂ ನೀವಾಗಿರುವಿರಿ ಆನಂದದಲ್ಲಿಯೂ ಅಖಂಡ ಸುಖದಲ್ಲಿಯೂ ಸಹ ಅಖಂಡ ಹೀಗೆ ಎಲ್ಲದರಲ್ಲೂ ಅಖಂಡ ನೀವಾಗಿರುವಿರಿ ಆದರೆ ಸಂಘ ದೋಷದಲ್ಲಿ ಮಾತ್ರ ಬರಬೇಡಿ ಬೇರೆಯವರು ಅವಗುಣಗಳನ್ನು ನೋಡುತ್ತಾ ಕೇಳುತ್ತಾ ಡೋಂಟ್ ಕೇರ್ ಮಾಡಿಬಿಡಿ ಆಗ ಈ ವಿಶೇಷತೆಯಿಂದ ಅಖಂಡ ಯೋಗಿಗಳಾಗಿ ಬಿಡುವಿರಿ ಯಾರು ಅಖಂಡ ಯೋಗಿಗಳಾಗಿರುತ್ತಾರೆ ಅವರೇ ಅಖಂಡ ಪೂಜ್ಯರಾಗುತ್ತಾರೆ ಹಾಗೆ ನೀವು ಇಂತಹ ಮಹಾನ್ ಆತ್ಮರುಗಳಾಗಿರುವಿರಿ ಯಾರು ಅರ್ಧಕಲ್ಪ ಸ್ವಯಂ ಪೂಜ್ಯ ಸ್ವರೂಪದಲ್ಲಿ ಇರುವಿರಿ ಮತ್ತು ಅರ್ಧಕಲ್ಪ ತಮ್ಮ ಜಡಚಿತ್ರದ ಪೂಜೆಯಾಗುತ್ತದೆ ಸ್ಲೋಗನ್ ದಿವ್ಯ ಬುದ್ಧಿಯೇ ಸೈಲೆನ್ಸ್ನ ಶಕ್ತಿಯ ಆಧಾರವಾಗಿದೆ ಸೂಚನೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮ್ಮಿಂದರಾಗಿ ಯಾರು ತಮ್ಮ ಸೂಕ್ಷ್ಮ ಶಕ್ತಿಗಳನ್ನು ಅಂದರೆ ಮನಸ್ಸು ಬುದ್ಧಿಯನ್ನು ಹ್ಯಾಂಡಲ್ ಮಾಡುತ್ತಾರೆ ಅವರು ಅನ್ಯರನ್ನು ಸಹ ಹ್ಯಾಂಡಲ್ ಮಾಡಬಹುದು ಆದ್ದರಿಂದ ಸ್ವಯಂನ ಮೇಲೆ ಕಂಟ್ರೋಲಿಂಗ್ ಪವರ್ ರೋಲಿಂಗ್ ಪವರ್ ಇರಲಿ ಇದೇ ಯಥಾರ್ಥ ಹ್ಯಾಂಡಲಿಂಗ್ ಪವರ್ ಆಗಿ ಹೋಗುವುದು ಅಜ್ಞಾನಿ ಆತ್ಮರನ್ನು ಸೇವೆಯಲ್ಲಿ ಹ್ಯಾಂಡಲ್ ಮಾಡಿ ಅಥವಾ ಬ್ರಾಹ್ಮಣ ಪರಿವಾರದಲ್ಲಿ ಸ್ನೇಹ ಸಂಪನ್ನ ಸಂತುಷ್ಟತೆ ಸಂಪನ್ನ ವ್ಯವಹಾರ ಮಾಡಿ